ಹಾಯ್ ಎಲ್ಲರಿಗೂ ನಮಸ್ಕಾರ, ಸ್ಪೆಷಲಿ ಕನ್ನಡಿಗರಿಗೆ ನಮಸ್ಕಾರ. ಇವತ್ತು ಏನು ರೆಸಿಪಿ ಅಂಬ ಅಂತಂದ್ರೆ ಅಲಸಂದಿ ಕಾಳು ಪಲ್ಯ ಅಂತಾರೆ ನಮ್ಮ ಕಡೆ, ಕೆಂಪು ಅಲಸಂದಿ ಕಾಳು ಪಲ್ಯ ಅಂತ ಹೇಳಿಬಿಟ್ಟು. ಅದು ಹೆಂಗೆ ಮಾಡಿದ್ದೆ ಅಂತ ಹೇಳಿಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅನ್ನಕ್ಕಾದ್ರೂ ತಗೋರಿ, ಚಪಾತಿಗಾದರೂ ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೆಂಗೆ ಮಾಡೋದು ಅಂತಂದ್ರೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕೆಂಪು ಅಲಸಂದಿ ಕಾಳನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಸಮ ಪ್ರಮಾಣದಲ್ಲಿ ನೀರು ಹಾಕ್ಬಿಟ್ಟು ಕುದಿಯೋಕ್ಕಿಡ್ತೀನಿ. ಒಂದು ತ್ರೀ ಟು ಫೋರ್ ವಿಸಿಲ್ ಆಗಬೇಕು. ಸ್ವಲ್ಪ ತೀರಾ ಮೆತ್ತಗಾಗಬಾರ್ದು, ಆ ಥರ ಒಂದು ನಾಲ್ಕು ವಿಸಿಲ್ ಹಾಕಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿನ ತಗೊ ಮೂರು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಮೂರು ಎಸಳು ಬೆಳ್ಳುಳ್ಳಿನ. ಏನು ಮಾಡಬೇಕು ಅಂದರೆ ಮೂರು ಮೆಣಸಿನ್ಕಾಯಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಈ ಥರ ಮಿಕ್ಸಿಗೆ ಹಾಕಿದರೆ ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಸೊ ಹಾಗಾಗಿ ನಾನು ಮಿಕ್ಸಿಗೆ ಹಾಕ್ಕೊಂಡೇ ಹಾಕ್ಕೊತೀನಿ ಆಲ್ಮೋಸ್ಟ್ ಎಲ್ಲ ಪಲ್ಯಕ್ಕೆ. ಹಂಗೆ ನಾನು ಸ್ವಲ್ಪ ಹುಣಸೆ ಹುಳಿನ ನೆನೆಸಿಟ್ಕೊಂಡಿದ್ದೆ. ನೋಡಿರಿ, ಇದು ಈ ಥರ ಹಿಂಗೆ ಕುದಿಬೇಕು. ಹಿಂಗೆ ಕುದ್ರೆ ಚಲೋ ಬರ್ತೈತಿ. ಸೊ ಹಾಗಾಗಿ ಹೇಳಿದ್ನೆಲ್ಲ ಸಮ ಪ್ರಮಾಣದಾಗ ನೀರು ಹಾಕ್ಕೊಂಡಿದ್ದೆ ಅಂಥೇಳಿ. ನೀರು ಜಾಸ್ತಿ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಅಷ್ಟು ಕರೆಕ್ಟಾಗಿ ಕುದ್ದೈತಿ. ಇದಕ್ಕೆ ಸ್ವಲ್ಪ ಒಂದು ಬಾಳ್ಗೆ ಚಿಕ್ಕ ಬಾಳೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾದಾದಮೇಲೆ ಸಾಸಿವೆ ಜೀರಿಗೆ ಹಾಕಬೇಕು. ಹಾಗೆ ಈರುಳ್ಳಿ ಹೆಚ್ಕೊಂಡಿರ್ತೀವಲ್ಲ, ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕಬೇಕು. ಹಾಕಿ ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಇದು ಬಾಡಿಸ್ಬೇಕು. ಉದ್ದಕ್ಕಾದರೂ ಹೆಚ್ಕೊರಿ ಅಥವಾ ನಾರ್ಮಲಾಗಿ ಕಟ್ ಮಾಡ್ಕೋತೀರಲ್ಲ ಆ ಥರ ಆದ್ರೂ ಹೆಚ್ಕೋಬೋದು. ನನಗೆ ಹೀಗೆ ಜಾಸ್ತಿ ಇಷ್ಟ, ಸೊ ಹಾಗಾಗಿ ನಾನು ಹೀಗೆ ಹೆಚ್ಕೋತೀನಿ. ಇದು ಪಲ್ಯ ಹೆಂಗಂತಂದರೆ ತುಂಬ ಹೆಲ್ದಿನೂ ಆಗಿರುತ್ತೆ, ಹಾಗೆಯೇ ಎಲ್ಲರೂ ಮಕ್ಕಳಿಂದ ಹಿಡಿದು ಎಲ್ಲರೂ ತಿನ್ಬೋದು. ಒಂದು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ ನಾನು ಉದ್ದಕ್ಕೆ ಕಟ್ ಮಾಡಿ. ಅದು ಅದು ಎಲ್ಲನೂ ಸೇರಿಬಿಟ್ಟು ಮೆತ್ತಗಾಗೋ ತನಕ ಈ ಥರ ಬಾಡಿಸ್ತಿರ್ಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು ಉರಿ ಮಾತ್ರ. ನಾನದು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಹಾಗೆ ಹೆಂಗಂತಂದರೆ ಕುದೀತಾ ಕುದೀತಾ ಸ್ಮೆಲ್ ಬರ್ತಾನೇ ಇರುತ್ತೆ ಒಗ್ಗರಣೆದು. ನೋಡಿ ಈ ಥರ ಆಗಿದೆ ಇದು. ಎಲ್ಲದಕ್ಕೂ ಸೇಮೆ ಮಾಡ್ತೀವಿ, ಬಟ್ ಹಾಕೋ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಟ್ ಎ ಟೈಮ್ ಎಲ್ಲ ಹಾಕ್ಕೊಂಡ್ರೂ ಇದು ಆಗಲ್ಲ ಅಂತೇಳ್ಬಿಟ್ಟು ನಾನು ಒಂದೊಂದೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಉಪ್ಪು ಖಾರ ಸ್ವಲ್ಪ ಕಡಿಮೆನೇ, ಯಾಕಂತಂದರೆ
पशूनां पति।
ಹಾಗೆ ಇದಕ್ಕೆ ಸ್ವಲ್ಪ ಗುರಳ್ ಪುಡಿ ಅಥವಾ ಹುಚ್ಚೆಳ್ಳು ಚಟ್ನಿ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಇದು ಒಂಥರ ಹೆಂಗಾಗಬೇಕು ಅಂತಂದರೆ ಗೊಜ್ಜು ಥರ ಆಗಬೇಕು. ಗೊಜ್ಜು ಥರ ಆದರೆ ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಹುಣಸೆ ಹುಳಿ ಹಾಕ್ಕೋಬೇಕು. ಹುಣಸೆ ಹುಳಿ ಹಾಕಿದ ಮೇಲೆ ಮಸ್ಟ್ ಬೆಲ್ಲ ಹಾಕಲೇಬೇಕು, ಆಪ್ಷನಲ್ಲು. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬಿಡಿ. ನಾನು ಎಂಡಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಇನ್ನು ಸ್ವಲ್ಪ ಹುಳಿನ ನೀರು ಹಾಕಿಬಿಟ್ಟು ಹಾಕಿದೆ. ಸ್ವಲ್ಪ ತೆಳುವಾಗಿ ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕಿದೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿ ಒಂದು ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಇವಾಗ ನಾವೇನು ಕುದಿಸಿದ್ವಲ್ಲ, ಬಾಯ್ಲ್ ಮಾಡ್ಕೊಂಡಿದ್ವಲ್ಲ ಅಲಸಂದೆ ಕಾಳನ್ನ, ಅದಿಷ್ಟನ್ನು ಇದಕ್ಕೆ ಹಾಕ್ತಾ ಇರ್ತೀನಿ. ಅಲಸಂದೆ ಕಾಳು ಕುದಿಯೋಷ್ಟೊತ್ತಿಗೆ ಮಕ್ಕಳೆಲ್ಲ ಸಪ್ಪೆ ಇದ್ದೇನೆ ಸ್ವಲ್ಪ ಉಪ್ಪು ಹಾಕ್ಕೊಡಮ್ಮ ಅಂತ ಹೇಳ್ತಿರ್ತಾರೆ. ಸೊ ಹಂಗೆ ಹಾಕಿಕೊಟ್ರೆ ಅದು ತುಂಬಾ ಹೆಲ್ದಿ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಈ ಥರ ಸ್ಲೋವಾಗಿ ಕುದಿಸ್ತಿರ್ತೀನಿ. ನೋಡಿ, ಈ ಥರ ನಿಮ್ಗೆ ಸ್ವಲ್ಪ ತೆಳು ಬೇಕಂತಂದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಂಡೆ. ಅದು ಕುದ್ದಾದಮೇಲೆ ಗಟ್ಟಿಯಾಗಿಯೇ ಬರುತ್ತೆ. ಯಾವುದ್ರ ಜೊತೆ ಜೊತೆಗೆ ಬೇಕಾದ್ರೂ ನಾವು ತಿನ್ಬೋದು. ನಾನು ಹೇಳಿದ್ನೆಲ್ಲ ಬೆಲ್ಲ ಹಾಕಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಮತ್ತೆ ಕೈ ಆಡಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕುದೀತಿದೆ ಅಂದರೆ ಅಷ್ಟು ಚೆನ್ನಾಗಿ ಕುದೀತಿದೆ ನೋಡಿ. ಫೈನಲಿ ಲುಕ್ ಈ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಖಾರ ಉಪ್ಪು ಎಲ್ಲ ತುಂಬ ಅಂದರೆ ತುಂಬ ಸಖತ್ತಿಯ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ನೀವು ಮಾಡ್ತೀರಾ ಅಲಸಂದೆ ಕಾಳು ಪಲ್ಯನ, ಮಾಡ್ತೀರಾ ಇಲ್ವಾ ಅಂತಂದು ಹೇಳಿಬಿಟ್ಟು ನನಗೆ ಹೇಳಿ. ಹಾಗೆ ಯಾರು ವಿಡಿಯೋ ನೋಡಿದ್ರೆ ಅವ್ರಿಗೆ ನನ್ನ ಹಾರ್ಟ್ಲಿ thank you. ಶಾಣೆ ಅದಿರಿ ನೀವು ಜಾಸ್ತಿ, ಸೊ ಸಬ್ಸ್ಕ್ರೈಬ್ ಮಾಡಿ.